ಇದೀಗ Drone Prathap ಅವರು ವರ್ತೂರ್ ಸಂತೋಷ್ ಅವರಿಗೆ ವಿಶೇಷವಾದಂತ ಗಿಫ್ಟ್ ಅನ್ನ ಕಳಿಸಲಿದ್ದಾರೆ. ಏನಕ್ಕೆ ಅಂದ್ರೆ ವರ್ತೂರ್ ಸಂತೋಷ್ ಅವರ ಹುಟ್ಟುಹಬ್ಬದ ಸಂಭ್ರಮ, ಹುಟ್ಟುಹಬ್ಬದ ಸಂಭ್ರಮಕ್ಕೆ ಸಾಕಷ್ಟು ರೀತಿಯಲ್ಲಿ ಅರೇಂಜ್ಮೆಂಟ್ಸ್ ವರ್ತೂರ್ ಅವರ ಒಂದು ಊರಿನಲ್ಲಿ ಮಾಡಲಾಗಿದೆ. ವರ್ತೂರ್ ಅವರನ್ನ ಕಂಡ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ತುಂಬಾ ಜನ ಅಂದ್ರೆ ತುಂಬಾ ಜನ ವಿಶೇಷನ ತಿಳಿಸ್ತಾರೆ. ಪ್ರತಿಯೊಬ್ಬರು ಕೂಡ ವರ್ತೂರ್ ಅವರಿಗೆ ಸಪೋರ್ಟ್ ಮಾಡಿದ್ದಾರೆ. ಇದೇ ಕಾರಣಕ್ಕಾಗಿ ವರ್ತೂರ್ ಅವರಿಗೆ Drone Prathap ಅವರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಜೊತೆಗೆ ವಿಶೇಷನ ಕೂಡ ತಿಳಿಸಿದ್ದು, ಹುಟ್ಟುಹಬ್ಬದ ಶುಭಾಶಯಗಳು ವರ್ತೂರ್ ಅವರೇ ಅಣ್ಣ ಅಂತ ಕೂಡ ತಿಳಿಸಿದ್ದಾರೆ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜನಸಾಗರ ವರ್ತೂರ್ ಅವರನ್ನ ನೋಡಕ್ಕೆ. ಅಲ್ಲಿ ಕೂಡ ಊಟದ ವ್ಯವಸ್ಥೆನ ಮಾಡಿರ್ತಾರೆ. Drone Prathap ಅವರು ಕೂಡ ಹೋಗುವಂತ ಸಾಧ್ಯತೆ ಇದೆ, ನೋಡ್ಬೇಕು. ಆದ್ರೆ ಗಿಫ್ಟ್ ಅನ್ನು ಕೂಡ ಕಳ್ಸಿಕೊಟ್ಟಿದ್ದಾರೆ. ಪ್ರತಾಪ್ ಮತ್ತು ವರ್ತೂರ್ ಸಂತೋಷ್ ಬಿಗ್ ಬಾಸ್ ಮನೆಯೊಳಗಡೆ ಅಷ್ಟು ಚೆನ್ನಾಗಿ ಕಾಣಿಸ್ಕೊಂಡಿದ್ರು. ಎಲ್ಲರಿಗೂ ಕೂಡ ಫೇವರೇಟ್ ಆಗ್ಬಿಟ್ಟಿದ್ರು, ನೊಂದವರ ಗುಂಪು ಅಂತೆಲ್ಲ. ಈಗ ವರ್ತೂರ್ ಸಂತೋಷ್ ಅವರ ಒಂದು ಬರ್ತ್ಡೇಗೆ ತುಕಾಲಿ ಸಂತೋಷ್ ಹೋಗಿ ಹೋಗ್ತಾರೆ. ಅವರು ಎಷ್ಟೇ ಬ್ಯುಸಿ ಇದ್ರು ಕೂಡ ಹೋಗಿ ಅಟೆಂಡ್ ಮಾಡೇ ಮಾಡ್ತಾರೆ. ಯಾಕಂದ್ರೆ ಸಂತು ಪಂತು ಅಂತ ಫೇಮಸ್ ಆಗಿದ್ದಾರೆ. ಅವರ ಒಂದು ಫ್ರೆಂಡ್ಶಿಪ್ ಅಷ್ಟು ಚೆನ್ನಾಗಿದೆ. ಅದೇ ರೀತಿ Drone Prathap ಅವರು ಕೂಡ ಹೋಗುವಂತ ಸಾಧ್ಯತೆ ಇದೆ. ಹೋದ್ರೆ ಖಂಡಿತವಾಗಿಯೂ ಕೂಡ ಫೋಟೋ ಮತ್ತೆ ವಿಡಿಯೋವನ್ನು ಕೂಡ ಶೇರ್ ಮಾಡ್ಕೋತಾರೆ. ನಿಮ್ಗೂ ಕೂಡ ಒಂದು ವರ್ತೂರ್ ಸಂತೋಷ್ ಇಷ್ಟವಾಗಿದ್ರೆ ನೀವು ಕೂಡ ತಪ್ಪದೆ ವಿಶೇಷನ ತಿಳಿಸಿ. ಪ್ರತಾಪ್ ಅವ್ರಿಗೂ ಕೂಡ ವರ್ತೂರ್ ಅವರು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಒಂದೊಳ್ಳೆ ಸಪೋರ್ಟ್ ಕೂಡ ವರ್ತೂರ್ ಅವರಿಗೆ ಸಿಗ್ತಾನೆ ಇರುತ್ತೆ ಯಾವಾಗ್ಲೂ ಕೂಡ.